ಕಾರ್ತಿಕ ಮಾಸ ಬಂದ್ರೆ ಫಸ್ಟ್ ನಮ್ಗೆ ಜ್ಞಾಪಕ ಬರೋದೆ ಬಸವನಗುಡಿಲಿ ನಡೆಯುವ ಕಡಲೆ ಪರಿಷೆ. ಸೊ ನಾನೀಗ ಅಲ್ಲಿದ್ದೀನಿ. Hi guys, welcome to Shruti Jadhav YouTube channel. ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ಬಸವನಗುಡಿಲಿ. ಕಾರ್ತಿಕ ಬಂದ್ರೆ ಏನ್ ಜ್ಞಾಪಕ ಬರುತ್ತೆ ಹೇಳಿ? ಬ್ಯಾಂಗ್ಳೂರಲ್ಲಿ ಕಡಲೆ ಪರಿಷೆ ಜ್ಞಾಪಕ ಬರುತ್ತೆ ಅಲ್ವಾ? ಸೊ ನಾನಿವತ್ತು ಎಕ್ಸಾಕ್ಟ್ಲಿ ಅಲ್ಲಿದ್ದೀನಿ. ಸೊ ಇಲ್ಲಿಂದ ಜಾತ್ರೆ ಶುರು ಆಗುತ್ತೆ. ಬನ್ನಿ, ಇವತ್ತು ಕಡಲೆ ಪರಿಷೆಗೆ ಹೋಗ್ತಾ ಇದ್ದೀನಿ. ನಿಮ್ಗೂ ಕೂಡ ಎಕ್ಸ್ಪ್ಲೋರ್ ಮಾಡ್ತೀನಿ ಕಡಲೆ ಪರಿಷೆ ಹೇಗೆ ನಡೀತಾ ಇದೆ, ಹೇಗೆ ಜಾತ್ರೆ ಬಂದಿದೆ, ಏನೇನೆಲ್ಲ ಜಾತ್ರೆಯಲ್ಲಿ ಇದೆ ಅಂತ. ಸೊ ನಾವಿನ್ನು ಜಾತ್ರೆಗೆ ಹೋಗಲ್ಲ, ಇನ್ನು ಎಂಟ್ರಿ ಕೊಟ್ಟಿಲ್ಲ. ಅವಾಗ್ಲೇ ವಂಶಿಕಾಗೆ ಜಾತ್ರೆ ಶುರು ಆಗೋಗಿದೆ ನೋಡಿ. ಅವಾಗ್ಲೇ ಬೆಲೂನ್ಸ್ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಬನ್ನಿ, ನಿಮ್ಗೂ ಕೂಡ ತೋರಿಸ್ತೀನಿ ಈ ಸಲ ಕಡಲೆ ಪರಿಷೆ ಹೇಗಿದೆ, ಹೇಗ್ ನಡೀತಾ ಇದೆ, ಜಾತ್ರೆಯಲ್ಲಿ ಏನೇನಿದೆ. ಬಟ್ ತುಂಬಾನೇ ಕ್ರೌಡ್ ಇದೆ. ಸೊ ನೋಡಿ, ನನಗಂತೂ ಪಾರ್ಕಿಂಗೇ ಸಿಕ್ಕಿಲ್ಲ. ಬನ್ನಿ, ಹೋಗ್ತಾ ಇದ್ದೀನಿ, ನೋಡೋಣ ಇವತ್ತು ಹೇಗಿರುತ್ತೆ ಅಂತ.
ಗೊತ್ತಲ್ಲ, ಜಾತ್ರೆ ಅಂದರೆ ಈ ಥರ ಆಟ ಸಾಮಾನುಗಳು, ಶೋಕೇಶ್ ಹೂವು, ಬಳೆಗಳು, ಸರ ಮತ್ತು ಒಳ್ಳೊಳ್ಳೆ ತಿಂಡಿಗಳು ಎಲ್ಲ ಇರುತ್ತೆ. ಅದಕ್ಕೆ ಜಾತ್ರೆಗೆ ಹೋಗ್ಬೇಕಂದ್ರೆ ಒಂಥರ ಇಷ್ಟ ಆಗುತ್ತೆ ಅಲ್ವಾ? ನಿಮಗೆ ಗೊತ್ತಾ ಈ ಕಡಲೆಕಾಯಿ ಪರಿಷೆ ಯಾಕಪ್ಪ ಮಾಡ್ತಾರೆ ಅಂತ? ಬನ್ನಿ, ಇವತ್ತು ತಿಳಿಸ್ಕೊಡ್ತೀನಿ. ಈ ಬಸವನಗುಡಿ ಅಕ್ಕಪಕ್ಕ ಮುಂಚೆ ಸುಂಕೇನಹಳ್ಳಿ, ಗವಿಪುರಂ, ಕುಟ್ಟಹಳ್ಳಿ, ಮಾವಳ್ಳಿ, ದಾಸರಹಳ್ಳಿ ಅಂತ ಗ್ರಾಮಗಳಿತ್ತಂತೆ. ಅಲ್ಲಿ ರೈತರು ಕಡಲೆಕಾಯಿ ಬೆಳೀತಾ ಇದ್ರಂತೆ. ಏನಾಗ್ತಿತ್ತಪ್ಪ ಅಂತ ಹೇಳಿದರೆ, ಹುಣ್ಣಿಮೆ ದಿನ ಒಂದು ಗೂಳಿ ಬಂದು ಹೊಲಕ್ಕೆಲ್ಲ ನುಗ್ಗಿ ಕಡಲೆಕಾಯಿ ಎಲ್ಲ ಹಾಳು ಮಾಡ್ತಾ ಇತ್ತಂತೆ. ಸೊ ಇದನ್ನು ನೋಡ್ತಾ ಬರ್ತಿರೋ ರೈತರುಗಳು ಬೇಜಾರಾಗೋಗಿ ಆ ಗೂಳಿನ ಒಂದ್ಸಲ ಹೊಡಿಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ. ಆ ತಕ್ಕಂತೆ ಒಂದು ಹುಣ್ಣಿಮೆ ದಿನ ಗೂಳಿ ಕೂಡ ಬಂತು. ಸೊ ರೈತರೆಲ್ಲ ಕಾಯ್ತಾ ಇದ್ದಾರಲ್ವ, ಅದಕ್ಕೆ ಅಟ್ಟ ಹಸ್ಕೊಂಡು ಹೋಗಿ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ಫಾಲೋ ಮಾಡಿದ್ರಂತೆ. ಅದು ಕೂಡ ವೇಗವಾಗಿ ಓಡ್ತಾ ಇತ್ತು, ಇವರು ಕೂಡ ಹಿಂದೆ ಓಡ್ತಾ ಇದ್ರಂತೆ. ಸೊ ಆ ಗೂಳಿ ಏನಪ್ಪ ಮಾಡ್ತಂತೆ ಅಂದರೆ, ಒಂದು ಬೆಟ್ಟದ ಮೇಲೆ ಹೋಗಿ ಕಲ್ಲಾಗಿ ನಿಂತ್ಕೊಬಿಡ್ತಂತೆ. ಅದೆಲ್ಲ ನೋಡಿದ ರೈತರು ಶಾಕ್ ಆಯ್ತಂತೆ. ಅದು ಅವ್ರು ಹೋಗಿ ನೋಡಿದ ತಕ್ಷಣ ಅದು ನಂದಿಯಾಗಿ ಕನ್ವರ್ಟ್ ಆಯ್ತಂತೆ. ಆಗ ರೈತರಿಗೆ ಫೀಲ್ ಆಯಿತು, ಇದು ದೇವ್ರ ಥರ, ದೇವರು ರೀತಿ ಬರ್ತಾ ಇದ್ದದ್ದು ನಮ್ಮ ಹೊಲಕ್ಕೆ, ನಾವು ಈ ಥರ ಮಾಡಿಬಿಟ್ವಲ್ಲ ಅಂತ ಬೇಜಾರಾಗೋಯ್ತಂತೆ. ಬಟ್ ಆ ವಿಗ್ರಹ ಕೂಡ ನೋಡ್ತಾ ನೋಡ್ತಾ ಡೈಲಿ ಬೆಳೀತಾ ಇತ್ತಂತೆ. ಆಗ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ, ಕಬ್ಬಿಣದ ಪೆಗ್ ಅಂತಾರಲ್ಲ, ಅಂದರೆ ತಲೆ ಮೇಲೆ ಕಬ್ಬಿಣದ ಪೆಗ್ ಹೊಡೆದ್ರಂತೆ, ಅದು ಮತ್ತೆ ಬೆಳಿಬಾರ್ದು ಅಂತ. ಸೊ ಅಷ್ಟರೊಳಗಡೆ ಅದು ಬೆಳೆದೋಗಿತ್ತಂತೆ ತುಂಬ ದೊಡ್ಡ ಗಾತ್ರದಲ್ಲಿ. ಆಗ ರೈತರೆಲ್ಲ ಅಂದ್ಕೊಂಡಿದ್ರಂತೆ, ಸರಿ ನಾವು ವರ್ಷಕ್ಕೊಂದ್ಸಲ ಬಂದು ನಾವು ಬೆಳೆದಿರೋ ಕಡಲೆಕಾಯಿನ ನಿನಗೆ ಅರ್ಪಿಸ್ತೀವಿ ಅಂತ. ಸೊ ಹಾಗಾಗಿ ಕಾರ್ತಿಕ ಮಾಸ ಬಂದಾಗ ಕಡೆ ಸೋಮವಾರ ದಿನ ರೈತರೆಲ್ಲ ಅವ್ರು ಬೆಳೆದಿದ್ದು ಕಡಲೆಕಾಯಿನ ತಂದು ನಂದಿಗೆ ಅರ್ಪಿಸ್ತಾರೆ. ಇದು ಒಂದು ಇತಿಹಾಸ ಕತೆ. ಆದರೆ ಸರ್ಕಾರನೂ ಯಾಕಪ್ಪ ಸಪೋರ್ಟ್ ಮಾಡ್ತಾ ಇದೆ ಈ ಜಾತ್ರೆಗೆ ಅಂತ ಕೇಳೋದಾದರೆ, ಇದು ರೈತರಿಗೆ ಸಪೋರ್ಟ್ ಮಾಡುತ್ತೆ. ಅಂದರೆ ಕಮರ್ಷಿಯಲ್ ಆಗಿ ಅವರು ಈಗ ನಾವು ಹೋಗಿ ತಗೊಳ್ಳೋದು ಅಷ್ಟು ಕಡಿಮೆ, ಕಡಲೆಕಾಯಿ ಎಲ್ಲ ಇಂಟ್ರೆಸ್ಟ್ ಇರಲ್ಲ. ಅದೇ ಕಡಲೆಕಾಯಿ ಪರಿಷೆ ಅಂತ ಮಾಡಿದಾಗ ಇಂಟ್ರೆಸ್ಟಾಗಿ ಬರ್ತೀವಿ, ತುಂಬ ವೆರೈಟೀಸ್ ಕಡಲೆಕಾಯಿ ಇರುತ್ತೆ, ತೊಗೋಬೇಕು ಅಂತ ಆಸೆ ಆಗುತ್ತೆ. ಸೊ ಕಮರ್ಷಿಯಲ್ ವೈಸ್ ಗೌರ್ಮೆಂಟ್ ಕೂಡ ಅದು ನಡ್ಸ್ಕೊಂಡು ಹೋಗ್ತಾ ಇದೆ, ರೈತರಿಗೆ ಹೆಲ್ಪ್ ಆಗಲಿ ಅಂತ. ಸೊ ಹಾಗಾಗಿ ಈ ಕಡಲೆಕಾಯಿ ಪರಿಷೆ ಈಗಲೂ ಕೂಡ ತುಂಬಾ ಫೇಮಸ್. ಇದನ್ನು ಬುಲ್ ಟೆಂಪಲ್ ಅಂತಲೂ ಕರೀತಾರೆ. ಬಸವನಗುಡಿ ಬುಲ್ ಟೆಂಪಲ್ ಅಂತ ಹೇಳಿದ್ರೆ ಈಗಲೂ ಕೂಡ ತುಂಬಾ ಫೇಮಸ್. ಈ ವಿಗ್ರಹ ಬಂದು 15 ಅಡಿ ಎತ್ತರ ಇದೆ ಮತ್ತು 20 ಅಡಿ ಉದ್ದ ಇದೆ. ತುಂಬಾ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಲೇಬೇಕು ಮತ್ತು ನೋಡಲೇಬೇಕು. ಇಲ್ಲಿ ನೋಡಿ ಪುಟ್ಟ ಪುಟ್ಟ ಪಾತ್ರೆಗಳೆಲ್ಲ ಎಷ್ಟು ಚೆನ್ನಾಗಿದೆ, ಮಕ್ಕಳೆಲ್ಲ ಆಟ ಆಡೋಕ್ಕೆ, ಶೋಕೇಶಲ್ಲಿ ಇಡೋಕ್ಕೆ. ನನಗಂತೂ ತುಂಬಾ ಇಷ್ಟ ಆಯಿತು ಇದು. ಇಲ್ಲಿ ನೋಡಿ ಸ್ಟಿಕ್ಕರ್ ಪ್ಯಾಕೆಟ್ ಎಲ್ಲ ಇದು 10 ರುಪೀಸ್, ಯಾವುದೇ ತೊಗೊಂಡ್ರು 10 ರುಪೀಸು. ಇನ್ನು ನಾವು ಬಿಡ್ತೀವಾ, ನಾವಂತೂ ಒಳ್ಳೆ ಶಾಪಿಂಗ್ ಮಾಡಿದ್ವಿ. ಇನ್ನು ನಮ್ಮ ವಂಶಿ ಸುಮ್ಮನೆ ಇರ್ತಾಳ, ನೋಡಿದ್ದೆಲ್ಲ ಬೇಕು ಅಂತ ಇದ್ಲು. ಇಲ್ಲಿ ನೋಡಿ ಕಡಲೆಕಾಯಿಗಳೆಲ್ಲ ಎಷ್ಟು ಚೆನ್ನಾಗಿ ಮಾರ್ತಾ ಇದ್ದಾರೆ ಅಂತ. ತುಂಬಾ ವೆರೈಟೀಸ್ ಇದೆ, ನಮಗೆ ಗೊತ್ತಿಲ್ಲ ಯಾವ್ಯಾವುದು ಅಂತ, ಬಟ್ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಕಡಲೆ ಪರಿಷೆಗೆ ಹೋದ್ಮೇಲೆ ಕಡಲೆಕಾಯಿ ತರದೇ ಇರೋಕ್ಕಾಗತ್ತಾ? ಸೊ ನಾನು ಕೂಡ ತಗೊಂಡೆ. ಈಗಲೂ ಕೂಡ ಈ ಥರ ಆಟಗಳೆಲ್ಲ ಇದೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ. ಇದೆಲ್ಲ ನಾವು ಚಿಕ್ಕವರಿದ್ದಾಗ ನೋಡ್ತಾ ಬಂದಿದ್ದು, ಬಟ್ ಜಾತ್ರೆಗಳೆಲ್ಲ ಕಮ್ಮಿ ಆಗಿಬಿಟ್ಟಿದೆ ಇತ್ತೀಚೆಗೆ. ಇಲ್ಲಂತೂ ಈ ಥರ ಆಟಗಳೆಲ್ಲ ತುಂಬ ಇತ್ತು. ಈ ಥರ ಏನೋ ಲಕ್ಕಿ ಟ್ರಿಪ್ ಅಂತ ಏನೇನೋ ಆಟಗಳೆಲ್ಲ ಇತ್ತು. ಮತ್ತು ಇಲ್ಲಿ ಟ್ಯಾಟು ಕೂಡ ಹಾಕ್ತಾಯಿದ್ರು, ಪರ್ಮನೆಂಟ್ ಟ್ಯಾಟು ಕೂಡ.
ಇದು ಎಷ್ಟು ಜನಕ್ಕೆ ಜ್ಞಾಪನ ಇದೆ? ನಾವು ಚಿಕ್ಕವರಿದ್ದಾಗ ಮನೆ ಹತ್ರ ಬರ್ತಿದ್ರು, ವಾಚ್, ಉಂಗುರ, ಸರ ಅದೆಲ್ಲ ಮಾಡ್ತಾಯಿದ್ರಲ್ಲ. ಇದು ನೋಡ್ಬಿಟ್ಟು ನನಗೆ ನಮ್ಮ ಚೈಲ್ಡ್ಹುಡ್ಡೇ ನೆನಪಾಯಿತು. ಇದೇ ನೋಡಿ ದೊಡ್ಡ ಗಣಪತಿ ದೇವಸ್ಥಾನ. ಸಿಕ್ಕಾಪಟ್ಟೆ ರಶ್ ಇತ್ತು ಮಾತ್ರ, ತುಂಬ ಒಂದು ಆಲ್ಮೋಸ್ಟ್ 1 ಕಿಲೋಮೀಟರಷ್ಟು ರಶ್ ಇತ್ತು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಈ ಥರ ವಿಶೇಷ ದಿನ ಎಲ್ಲ ಈ ಥರ ಬೆಣ್ಣೆ ಅಲಂಕಾರ ಮಾಡ್ತಾರೆ. ನೀವೇನಾದರೂ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ಬೇಗ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದೇ ಬೆಟರ್. ಈ ರೋಡಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ಯಾಕಂದರೆ ದೇವಸ್ಥಾನನೂ ಇಲ್ಲೇ ಇರೋದು, ಗೇಮ್ಸ್ ಎಲ್ಲ ಇಲ್ಲೇ ಇರೋದು, ತುಂಬಾ ರಶ್ ಇದೆ. ಮತ್ತು ಮುಂದೆ ಹೋದರೆ ಗೋವರ್ಧನ ದೇವಸ್ಥಾನ ಅಂತ ಕೂಡ ಇದೆ, ಇಸ್ಕಾನ್ ಅವ್ರದ್ದು, ಅದು ಕೂಡ ತುಂಬಾ ಚೆನ್ನಾಗಿದೆ. ಇದೇ ನೋಡಿ ಬುಲ್ ಟೆಂಪಲ್ಲು. ಒಳಗಡೆ ಹೋದರೆ ನಿಮಗೆ ವಿಗ್ರಹ ಕಾಣುತ್ತೆ. ಬಟ್ ತುಂಬ ರಶ್ ಇರೋದ್ರಿಂದ ನಾನು ಹೋಗೋಕ್ಕಾಗಿಲ್ಲ. ನಾನು ಮಧ್ಯಾಹ್ನ ಬಂದಿದ್ದು, ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೋಗೋವರೆಗೂ ರಾತ್ರಿ ಹಾಗೆ ಹೋಯಿತು. ಇನ್ನೂ ಈ ಜಾತ್ರೆ ಒಂದು ವೀಕ್ವರೆಗೂ ಇರುತ್ತೆ, ನೀವು ನೋಡ್ಬೋದು. ಇದೇ ನೋಡಿ ಗೋವರ್ಧನ ಟೆಂಪಲ್ ಅಂತ ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿದೆ. ಈ ಥರ ಗುಹೆ ಒಳಗಡೆ ಕೃಷ್ಣ ಇರೋದು ತುಂಬ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಬೇಕಾಗಿರೋ ಜಾಗ. ಈ ಕಡಲೆ ಪರಿಷೆ ಸ್ಟಾರ್ಟ್ ಆಗಿದ್ದು 22 ನವೆಂಬರಿಂದ 26 ನವೆಂಬರ್ವರೆಗೂ ಇರುತ್ತೆ. ಅದಾದಮೇಲೂ ಕೂಡ ಒಂದು ವೀಕ್ವರೆಗೂ ಜಾತ್ರೆ ಇರುತ್ತೆ. ಬಟ್ ಅಂಗಡಿಗಳೆಲ್ಲ ಕಮ್ಮಿ ಇರುತ್ತೆ, ಕಡಲೆಕಾಯಿ ಅಂಗಡಿಗಳೆಲ್ಲ ಕಮ್ಮಿ ಇರುತ್ತೆ, ಬೇರೆ ಅಂಗಡಿಗಳೆಲ್ಲ ಕಮ್ಮಿ ಇರುತ್ತೆ. ಆ ಜಾತ್ರೆ ನಡೆಯೋ ದಿನ ಹೋದರೆ ತುಂಬ ಎಫೆಕ್ಟ್, ತುಂಬ ಚೆನ್ನಾಗಿರುತ್ತೆ. ಬೇರೆ ದಿನ ಇರುತ್ತೆ, ಬಟ್ ಅಂಗಡಿಗಳು ಕಮ್ಮಿ. ಕಡಲೆಕಾಯಿಲಿ ಹಸಿ ಕೂಡ ಇಟ್ಟಿದ್ದರು, ಮತ್ತು ಫ್ರೈ ಮಾಡ್ತಾರಲ್ಲ ಅದು ಕೂಡ ಇಟ್ಟಿದ್ದರು. ಮತ್ತು ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಕ್ಯಾರೆಟ್, ಆನಿಯನ್, ಮಸಾಲೆ ಎಲ್ಲ ಹಾಕಿ ಕೂಡ ಕೊಡ್ತಾಯಿದ್ರು. ಏನೇನು ತುಂಬಾ ವೆರೈಟೀಸ್ ಇದೆ. ಸಿಲಿಕಾನ್ ಸಿಟಿಲಿ ಈಗಲೂ ಕೂಡ ಜಾತ್ರೆ ನಡೆಯುತ್ತೆ ಅಂತ ಹೇಳಿದರೆ ಅದು ಆಶ್ಚರ್ಯ. ಮತ್ತು ಆ ಜಾತ್ರೆನ ಮಿಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ನೋಡಬೇಕು ಅಂತ ಆಸೆ ಆಗುತ್ತೆ. ನೀವು ಕೂಡ ವಿಸಿಟ್ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಮತ್ತು ಎಂಜಾಯ್ ಮಾಡಿ. ಈ ವೀಕೆಂಡಲ್ಲಿ ಎಲ್ಲಪ್ಪ ಹೋಗಬೇಕು ಅಂತ ಯೋಚನೆ ಮಾಡಿದ್ರೆ ಈ ವಿಡಿಯೋ ನೋಡ್ತಾ ಬಸವನಗುಡಿಗೆ ಹೋಗಿ ಮತ್ತು ಜಾತ್ರೆನ ಎಂಜಾಯ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.